ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ. ವಿಷಯ ಏನಪ್ಪ ಅಂದರೆ, ಮಾನ್ಯ ಶಿಕ್ಷಣ ಸಚಿವರಾದಂಥ ಮಧು ಬಂಗಾರಪ್ಪನವರು ಪತ್ರಿಕಾಗೋಷ್ಠಿಯಲ್ಲಿ ಅವರ ಅನಿಸಿಕೆ ಅಭಿಪ್ರಾಯವನ್ನು ಹೊರ ಹಾಕಿದ್ದಾರೆ. ಯಾವ ರೀತಿ ಹೊರ ಹಾಕಿದ್ದಾರೆ ಅಂದರೆ, ಖಾಸಗಿ ಶಿಕ್ಷಣ ಸಂಸ್ಥೆಯವರ ಒಂದು ನಿರ್ಧಾರವನ್ನು ನಾವು ಪ್ರಶ್ನೆ ಮಾಡೋಂಗಿಲ್ಲ. ಖಾಸಗಿ ಶಿಕ್ಷಣ ಸಂಸ್ಥೆಯಲ್ಲಿ ಏನು ಒಂದು ಶುಲ್ಕ ನಿಗದಿಪಡಿಸಿದ್ದಾರೆ, ಅದನ್ನು ಪ್ರಶ್ನೆ ಮಾಡುವಂಥ ಹಕ್ಕು ನಮಗಿಲ್ಲ. ನಿಜ ಮಧು ಬಂಗಾರಪ್ಪನವರೇ, ಶಿಕ್ಷಣ ಸಚಿವರೇ, ನೀವು ಕರ್ನಾಟಕದ ಕನ್ನಡ ನಾಡಿನ ಇಂಥ ಪವಿತ್ರವಾದಂಥ ಕನ್ನಡ ನಾಡಿನಲ್ಲಿ ನೀವು ಶಿಕ್ಷಣ ಸಚಿವರಾಗಿ ಸಾರ್ಥಕವಾಯಿತು, ಸಾರ್ಥಕವಾಯಿತು. ಯಾಕೇಳಿ ನೀವು ಸರ್ಕಾರಿ ಶಾಲೆಗಳನ್ನು ಉನ್ನತ ಮಟ್ಟಕ್ಕೆ ಏರ್ಸಕ್ಕೆ ತಾಕತ್ತಿಲ್ಲ, ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿ ಪಡಿಸಕ್ಕೆ ತಾಕತ್ತಿಲ್ಲ, ಸರ್ಕಾರಿ ಶಾಲೆಗಳನ್ನ ಯಾವ ರೀತಿ ಬೆಳವಣಿಗೆ ಮಾಡಬೇಕು, ಸರ್ಕಾರಿ ಶಾಲೆಗಳಲ್ಲಿ ಜನಗಳಿಗೆ ಬರೋ ರೀತಿ, ವಿದ್ಯಾರ್ಥಿಗಳು ಪೋಷಕರು ಬರೋ ರೀತಿ ಯಾವ ರೀತಿ ಆಕರ್ಷಣೆ ಮಾಡಬೇಕು, ಖಾಸಗಿ ಶಾಲೆಗಳನ್ನ ಬಿಟ್ಟು ಸರ್ಕಾರಿ ಶಾಲೆ ಶಾಲೆಗಳಿಗೆ ಬರಬೇಕು ಅನ್ನೋ ಒಂದು ದೃಢ ನಿರ್ಧಾರ ಮಾಡಿಲ್ವಲ್ಲ, ನಿಮ್ಮಂಥವರು ಶಿಕ್ಷಣ ಸಚಿವರಾಗಿರೋದಕ್ಕೆ ನಮ್ಮ ಕರ್ನಾಟಕ ಸಾರ್ಥಕವಾಯಿತು. ಮಾನ್ಯ ಮುಖ್ಯಮಂತ್ರಿಗಳೇ, ಪಾರದರ್ಶಕ ಇಲ್ಲೇ ಇರೋದು. ಗೃಹ ಸಚಿವರೇ ಜಿ ಪರಮೇಶ್ವರ್ ಅವರೇ, ನೀವು ಮುಖ್ಯಮಂತ್ರಿಗಳಾಗಬೇಕು ಅಂತ ಜನ ಬಯಸ್ತಾ ಇದ್ದಾರೆ, ನೀವು ಮುಖ್ಯಮಂತ್ರಿಗಳಾಗಬೇಕು ಅಂತ ಜನ ಬಯಸ್ತಾ ಇದ್ದಾರೆ. ಕನಕಪುರದ ಬಂಡೆ ಉಪಮುಖ್ಯಮಂತ್ರಿಗಳೇ, ಸಾರ್ಥಕವಾಯಿತು ನೀವು ಉಪಮುಖ್ಯಮಂತ್ರಿಗಳಾಗಿ. ಜನ ನಿಮ್ಮನ್ನ ಬಂಡೆ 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 ಅಂತ ಏನಕ್ಕಂತ ಕರೀತಾರೆ ನನಗೆ ಗೊತ್ತಿಲ್ಲ. ನೀವು ಸರ್ಕಾರಿಯಲ್ಲಿದ್ದು ಜನಪ್ರತಿನಿಧಿಗಳಾಗಿ ಎರಡೆರಡು ಮೂರು ಮೂರು ನಾಲ್ಕು ನಾಲ್ಕು ಐದೈದು ಐದೈದು ಬಾರಿ ಆಯ್ಕೆಯಾಗಿ ಒಂದು ಉನ್ನತವಾದಂಥ ಸ್ಥಾನದಲ್ಲಿದ್ದು ಮುಖ್ಯಮಂತ್ರಿಗಳಾಗಿರ್ಬೋದು, ಗೃಹ ಸಚಿವರಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ಶಿಕ್ಷಣ ಸಚಿವರಾಗಿರ್ಬೋದು, ಏನು ಸರ್ಕ ನಿಮ್ಮ ಸರ್ಕಾರದ ಮಟ್ಟದಲ್ಲಿ ಸಚಿವ ಸಂಪುಟ ಇದೆ, ನೀವೆಲ್ಲ ಸಾರ್ಥಕವಾಯಿತು ನೀವು ಅಧಿಕಾರ ವಹಿಸ್ಕೊಂಡು. ಅಲ್ಲರಿ, ಖಾಸಗಿ ಶಿಕ್ಷಣ ಸಂಸ್ಥೆಗಳನ್ನ ಪ್ರಶ್ನೆ ಮಾಡೋ ಹಕ್ಕು ನಮಗಿಲ್ಲ ಅಂದಮೇಲೆ ಒಪ್ಕೋತೀನಿ, ಅದನ್ನ ನಾನು ನೂರಕ್ಕೆ ಸಾವಿರ ಪಟ್ಟು ಒಪ್ಕೋತೀನಿ. ಯಾಕೇಳಿ ಖಾಸಗಿ ಶಿಕ್ಷಣ ಸಂಸ್ಥೆಯವರು ನೂರಾರು ಕೋಟಿ ಸಾವಿರಾರು ಕೋಟಿಯನ್ನ ಬಂಡವಾಳ ಹೂಡಿದ್ದಾರೆ, ಅವ್ರು ಇಷ್ಟ ಬಂದಷ್ಟು ಶುಲ್ಕ ವಿಧಿಸ್ಬೋದು, ಅದನ್ನ ತಡೆಯೋ ಹಕ್ಕು ನಿಮಗೂ ಇಲ್ಲ ನಮಗೂ ಇಲ್ಲ, ಸತ್ಯ. ಆದ್ರೆ ಜನಸಾಮಾನ್ಯರ ಮಕ್ಕಳು ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ, ಬಡವರ ಮಕ್ಕಳು ಬೆಳಿಬೇಕು ಅಂತೀರಲ್ಲಪ್ಪ ಅಯೋಗ್ಯರೇ. ಬಡವ್ರ ಮಕ್ಕಳು ಬೆಳಿಬೇಕಂಡ್ರ್ಯಾ, ಬಡವ್ರ ಮಕ್ಳು I A S ಆಗ್ಬೇಕಂಡ್ರ್ಯಾ, ಬಡವ್ರ ಮಕ್ಳು I P S ಆಗ್ಬೇಕಂಡ್ರ್ಯಾ, ಏ ಅಯೋಗ್ಯರೇ, ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕವ್ರೆ. ಎಲ್ರಪ್ಪ ಇದೀರಿ? ಎಲ್ಲ ಅಡ್ಗೋಗಿದ್ದೀರಿ? ನಿಮ್ ಸೊಲ್ಲು ಹಿಂಗೋಗಿದ್ಯಾ ಹೇಳಿ. ಇಲ್ಲಿ ಶಿಕ್ಷಣ ಸಚಿವರು ಹೇಳಿದ್ದಾರೆ, ಖಾಸಗಿ ಶಿಕ್ಷಣಗಳನ್ನ ಸಂಸ್ಥೆಗಳನ್ನ ಶುಲ್ಕಕ್ಕೆ ಸಂಬಂಧಪಟ್ಟಂಗೆ ನಾವು ಪ್ರಶ್ನೆ ಮಾಡಂಗಿಲ್ಲ ಅಂತ. ಅದು ನಾವು ಒಪ್ಕೋತೇವೆ. ಆದ್ರೆ ಖಾಸಗಿ ಶಿಕ್ಷಣ ಸಂಸ್ಥೆಗೆ ಹೋಗ್ದಂಗೆ ಸರ್ಕಾರಿ ಶಾಲೆಗಳಿಗೆ ಬರೋಹಂಗೆ ನೀವೇನ್ ಮಾಡ್ತಾ ಇದ್ರಿ? ನಿಮ್ ಜನ್ಮಕ್ಕೆ ಬೆಂಕಿ ಹಾಕವ್ರೆ. ಏ ನಿಮಗ್ ಮಾನ ಮರ್ಯಾದಿಲ್ವೇನ್ರಿ? ನಿಮಗ್ ಮಾನ ಮರ್ಯಾದೆ ನಿಮಗ್ ಮಾನ ಮರ್ಯಾದಿಲ್ಲ ಅನ್ನೋದಕ್ಕಿಂತ ಮುಂಚೆ ಮತದಾರ ಬಂಧುಗಳಿಗೆ ಮಾನ ಮರ್ಯಾದಿಲ್ಲ. ಯಾಕೇಳಿ? ಜಾತಿ ಹುಚ್ಚು ಬಿಡ್ತಾ ಇಲ್ಲ, ಹುಚ್ಚಿ ಅಭಿಮಾನ ಬಿಡ್ತಾ ಇಲ್ಲ, ಎಂಜಲ್ ಕಾಸು ಆಸೆ ಬಿಡ್ತಾ ಇಲ್ಲ. ಆಸೆ ಆಕಾಂಕ್ಷೆಗಳಿಗೆ ಚುನಾವಣೆ ಸಂದರ್ಭದಲ್ಲಿ, ಆ ಚುನಾವಣೆ ಸಂದರ್ಭದಲ್ಲಿ ಹತ್ತು ಹದಿನೈದು ದಿನಗಳ ಬಾಳಾಟಕ್ಕೆ, ಹತ್ತು ಹದಿನೈದು ದಿನ ಆಸೆಗೆ ಐದು ವರ್ಷಗಳ ತನಕ ನಿಮ್ಮ ಗುಲಾಮರಾಗಿ ನಿಮ್ಮನ್ನ ಹುಲಿ, ಸಿಂಹ, ಆನೆ, ಒಂಟೆ, ಕರಡಿ ನೀವು ಯಾರಿಗೂ ಲಾಯಕಲ್ಲ, ಯಾವ ಪ್ರಾಣಿ ಪಕ್ಷಿಗಳು ಹೋಲ್ಸೋ ಅಂತ ಯೋಗ್ಯರಲ್ಲ ನೀವು. ಆದ್ರೆ ನಿಮಗೆ ಜೆ ಸಿ ಬಿಲಿ ಯಾರ ತುರ ಹಾಕ್ತಾರೆ, ಸೇಬ್ನಾರ ಹಾಕ್ತಾರೆ, ಮೋಸಂಬಿ ಯಾರ ಹಾಕ್ತಾರೆ, ಕಿತ್ಲೆನಾರ ಹಾಕ್ತಾರೆ. ಅವ್ರ ಜನ್ಮಕ್ಕೆ ಬೆಂಕಿ ಹಾಕವ್ರು ಅವ್ರ ಸ್ವಾರ್ಥಕ್ಕೆ ಬದುಕ್ತಾ ಇದಾರೆ. ನಿಮ್ಮ ನಾಯಿಗಳಾಗಿ ನಿಮ್ಮ ಸ್ವಾರ್ಥಕ್ಕೆ ಬದುಕ್ತಾ ಇದಾರೆ. ಇಡೀ ಸಮಾಜಗಳೆಲ್ಲ ಹಾಳು ಮಾಡ್ತಾ ಇದಾರೆ. ಬಡವ್ರು ಯಾರು ವಿದ್ಯಾಭ್ಯಾಸ ಹೋದ ವಿದ್ಯಾಭ್ಯಾಸ ಮಾಡಂಗಿಲ್ಲ, ಬಡವ್ರು ಯಾರು ಮೇಲ್ದರ್ಜೆಗೆ ಹೋಗಂಗಿಲ್ಲ, ಬಡವ್ರು ಯಾರು ಜಿಲ್ಲಾಧಿಕಾರಿ ಆಗಂಗಿಲ್ಲ, ಬಡವ್ರ ಮಕ್ಳು ಯಾರು I P S, I A S, K A S ಏನೂ ಆಗಂಗಿಲ್ಲ. ಇವತ್ತು ಸ್ಕಾಲರ್ಶಿಪ್ ಕೊಡಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ. ಎಸ್ ಸಿ ಎಸ್ ಟಿ ಮಕ್ಳ ಹೆಸರು ಹೇಳ್ತಾ ಇದ್ರಿ, ಹಿಂದುಳಿದವ್ರ ಮಕ್ಳು ಹೇಳ್ತಿ ಹೆಸರು ಹೇಳ್ತಾ ಇದ್ರಿ. ಈ ವಿಷಯದಲ್ಲಿ ನನಗಿಲ್ಲಿ ಸಮಾಜದ ಹೆಸರು ಹೇಳಕ್ಕೆ ಮುಜುಗರ ಆಗ್ತೈತೆ, ನಾಚಿಕೆ ಆಗ್ತೈತೆ ಅಂತ ನಾಯಕರು ಇವತ್ತು ನಮ್ಮನ್ನ ಆಳ್ತಾ ಇದಾರೆ. ದಯಮಾಡಿ ಯಾವುದೇ ಸಮಾಜ ಇರಲಿ, ಯಾವುದೇ ಬಳಗ ಇರಲಿ, ಯಾವುದೇ ಪಕ್ಷ ಇರಲಿ, ಯಾವುದೇ ಸಂಘಟನೆಗಳಾಗ್ಲಿ, ಸರ್ವತೋಮುಖವಾಗಿ ಕೆಲಸ ಮಾಡಿ, ಈ ನಾಡಿನ ಉಳಿವಿಗಾಗಿ ಕೆಲಸ ಮಾಡಿ, ಕೆರೆಕಟ್ಟೆಗಳ ಉಳಿವಿಗಾಗಿ ಕೆಲಸ ಮಾಡಿ, ಕನ್ನಡ ಶಾಲೆಗಳ ಮೇಲ್ದರ್ಜೆಗೇರಿಸೋ ಕೆಲಸ ಮಾಡಿ. ನೀವು ಯಾರು ಆ ಕೆಲಸ ಮಾಡ್ತಾ ಇಲ್ಲ. ಯಾಕೇಳಿ? ಚುನಾವಣೆ ಸಂದರ್ಭದಲ್ಲಿ ಆಸೆ ಆಕಾಂಕ್ಷೆಗಳಿಗೆ ಜನ ಬಲಿಯಾಗೋದಕ್ಕೂ, ಆಸೆ ಆಕಾಂಕ್ಷೆಗಳ ಬಲಿಯಾಗಿ ಹುಚ್ಚು ಅಭಿಮಾನಕ್ಕೆ ಎಂಜಲ್ ಕಾಸಿಗೆ ಬಿದ್ದು ಒದ್ದಾಡೋದಕ್ಕೂ, ಇದನ್ನೇ ನೀವು ಬಂಡವಾಳ ಮಾಡ್ಕೊಂಡು ಇವತ್ತು ನಮ್ಮ ಮೇಲೆ ಗದಪ್ರಹಾರ ಮಾಡೋದಕ್ಕೂ ಸರಿಯಾಗೋಗಿದೆ. ಇನ್ನು ಮುಂದಿನ ದಿನಗಳಲ್ಲಾದ್ರೂ ಪ್ರಾಮಾಣಿಕವಾಗಿ ದಕ್ಷತೆಯಿಂದ ಈ ನಾಡಿನ ಉಳಿವಿಗಾಗಿ, ನೆಲ ಜಲ ಭಾಷೆಗಾಗಿ, ಸಮೃದ್ಧ ಕರ್ನಾಟಕಕ್ಕಾಗಿ ನೀವೆಲ್ಲ ಸರ್ವತೋಮುಖವಾಗಿ ಒಂದಾಗಿ ಪ್ರಶ್ನೆ ಮಾಡಿ ನಿಮ್ ಜೊತೆ ನಾವಿರ್ತೀವಿ ಅಂತ ಹೇಳ್ತಾ, ಶಿಕ್ಷಣ ಸಚಿವರೇ, ಇನ್ನು ಮುಂದೆ ಆದ್ರೂ ಕನ್ನಡ ಶಾಲೆಗಳ ಉಳಿವಿಗಾಗಿ ಕೆಲಸ ಮಾಡ್ರಪ್ಪ. ಯೋ, ನಿಮ್ಗೆ ಕೆಲಸ ಮಾಡಕ್ ಆಗಲ್ಲ ಅಂದ್ರೆ ರಾಜೀನಾಮೆ ಕೊಡ್ರಿಯಾ? ರಾಷ್ಟ್ರಪತಿ ಆಳ್ವಿಕೆ ಏನಾರ ಬರ್ಲಿ, ನಿಮ್ ಜನ್ಮಕ್ಕೆ ಬೆಂಕಿ ಹಾಕವ್ರೆ. ಯೋ, ನಿಮ್ ಜನ್ಮಕ್ಕೆ ಬೆಂಕಿ ಹಾಕವ್ರೆ, ನಾವೇನಾರು ಉಗ್ಯಾವ ಹೇಳ್ರಪ್ಪ. ಬಡವ್ರ ಮಕ್ಳು, ಬಡವ್ರ ಮಕ್ಳು, ಬಡವ್ರ ಮಕ್ಳು, ಬಡವ್ರ ಮಕ್ಳಾಗೇ ಇರ್ಬೇಕು. ನಿಮ್ಮ ಮಕ್ಳು ಮುಷ್ಟಾನ್ನ ಭೋಜನ ತಿನ್ಬೇಕು, ಐಷಾರಾಮಿ ಜೀವನ ಮಾಡ್ಬೇಕು, ದಿನ ಇಪ್ಪತ್ನಾಲ್ಕು ಗಂಟೆ ಎ ಸಿ ರೂಮಲ್ಲೇ ಮಲಗಿರ್ಬೇಕು ನಿಮ್ಮ ಮಕ್ಳು. ನಮ್ಮ ಮಕ್ಳು ಇದನ್ನ ಈ ನಾಡಿನ ಮತದಾರರಿಗೆ ಬಿಟ್ಟದ್ದು. ಸಮಸ್ಯೆಗಳನ್ನ ಆಲಿಸಿ ಪರಿಗಣಿಸಿ ಮಾತಾಡ್ತಿರ್ತಕ್ಕಂಥ ಈ ನೋವಿನ ಮಾತುಗಳನ್ನ ಸರ್ವರು ಸ್ವೀಕರಿಸಬೇಕು ಅಂತ ಹೇಳ್ತಾ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.